ರೋಶಿನಿ ರೋಹನ್ ಫ್ಲಾಟಲ್ಲಿ ಸೋಫಾದ ಮೇಲೆ ಮೌನವಾಗಿ ಕುಳಿತಿದ್ದಾಳೆ. ಮನ್ಸೊಳಗೆ ತುಂಬಾ ಟೆನ್ಷನ್ ಇದೆ. ಒಂದು ಕಡೆ ಅಮ್ಮನ ಆಪರೇಷನ್ಗೆ ಹಣ ವ್ಯವಸ್ಥೆ ಮಾಡಬೇಕು ಅನ್ನೋ ಟೆನ್ಷನ್, ಇನ್ನೊಂದು ಕಡೆ ರೋಹನ್ ಹಿಂದಿನ ದಿನ ರಾತ್ರಿ ನಡೆದುಕೊಂಡ ಬಗೆಯ ಟೆನ್ಷನ್. ಇವೆಲ್ಲದರ ಮಧ್ಯೆ ಜೀವನ ಹೇಗೆ ಅನ್ನೋದು ಒಂದು ಟೆನ್ಷನ್, ಇವೆಲ್ಲವನ್ನು ಯಾರ ಹತ್ರನೂ ಹೇಳ್ಕೊಳ್ಳೋಕೆ ಆಗಲ್ಲ ಅನ್ನೋದು ಒಂದು ಟೆನ್ಷನ್. ಎಲ್ಲ ಯೋಚನೆ ಮಾಡಿ ಪೂರ್ತಿ ಕನ್ಫ್ಯೂಷನ್ ಅಲ್ಲಿದ್ದಾಳೆ ಆಕೆ. ರೋಹನ್ ಅಲ್ಲೇ ದೂರದಲ್ಲಿ ಯಾರ್ದೋ ಜೊತೆ ಅವನು ಫೋನಲ್ಲಿ ಮಾತಾಡ್ತಿರೋದು ಅವಳು ಕೇಳಿಸ್ತಾ ಇದೆ. ಬಡ್ಡಿ ಎಷ್ಟಾದ್ರೂ ಪರವಾಗಿಲ್ಲ ಅನ್ನೋದು, ಆಪರೇಷನ್ ವಿಷಯ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ದುಡ್ಡನ್ನ ಹೇಗಾದ್ರೂ ಅರೇಂಜ್ ಮಾಡ್ಕೊಡಿ ಅಂತ ಮಾತಾಡ್ತಾ ಇರೋದು. ಕೊನೆಯಲ್ಲಿ ಈ ಫೋನಲ್ಲಿ ಮಾತಾಡ್ತಾ ಇದ್ದವ್ರು ಕೇಳಿದ್ರು, ಯಾರ್ಗ ಆಪರೇಷನ್ ಅಂತ. ಅದಕ್ಕೆ ರೋಹನ್ ನನ್ನ ಫಿಯಾನ್ಸಿ ಅವ್ರ ಅಮ್ಮನಿಗೆ ಆಪರೇಷನ್ ಅಂತ ಹೇಳ್ದ. ಇವೆಲ್ಲವನ್ನ ಕೇಳಿಸ್ಕೊತಾ ಇದ್ದ ರೋಶಿನಿಗೆ ಅವನು ಮಾತಾಡ್ತಾ ಇರೋದ್ರ ಬಗ್ಗೆ ನಂಬೋಕೆ ಆಗ್ಲಿಲ್ಲ. ಫೋನ್ನಲ್ಲಿ ಮಾತಾಡಿ ಮುಗಿಸಿದ ರೋಹನ್ ನೇರವಾಗಿ ಬಂದು ಸೋಫಾದಲ್ಲಿ ಆಕೆ ಎದುರು ಕೂತ. ಕೋಪದಿಂದ ಗಮನಿಸ್ತಾ ಇರೋದನ್ನ ನೋಡಿದ ರೋಹನ್ ತಲೆ ಬಗ್ಸಿ ಯೋಚನೆ ಮಾಡಕ್ ಶುರು ಮಾಡ್ದ. ಅಯ್ಯೋ, ನಿನ್ನೆ ರಾತ್ರಿ ಅವಸರ ಪಡಬಾರ್ದಿತ್ತು ನಾನು. ಆಕೆ ತಾಯಿ ಆಪರೇಷನ್ ಟೆನ್ಷನ್ ಅಲ್ಲಿದ್ದಾಳೆ, ಈ ವಿಚಾರ ಗೊತ್ತಿದ್ದು ಸ್ವಲ್ಪ ಕಂಟ್ರೋಲ್ ಅಲ್ಲಿ ಇರ್ಬೇಕಾಗಿತ್ತು. ಅವಸರ ಪಟ್ಟೆ, ಏನಾದ್ರೂ ಮಾತಾಡಿ ಸಂಭಾಳಿಸ್ಬೇಕು ಅಂತ ಕೋಪದಿಂದ ನೋಡ್ತಾ ಇದ್ದ ಆಕೆ ಕಡೆ ನೋಡಿ, ಏನ್ ರೋಶಿನಿ, ಯಾಕೆಷ್ಟು ಕೋಪದಿಂದ ನೋಡ್ತಾ ಇದ್ಯಾ ಅಂತ ಕೇಳ್ದ. ಅದಕ್ಕೆ ಆಕೆ ಆತನ್ನೇ ಕೋಪದಿಂದ ದಿಟ್ಟಿಸಿ ನೋಡ್ತಾ
ಏನೂ ಇಲ್ಲ,
ಅಂತ ಹೇಳಿದ್ಲು. ತಕ್ಷಣ ಅವನು, ಲವರ್ಸ್ ಮಧ್ಯೆ ಈ ತರ ಟಚಿಂಗ್ ಟಚಿಂಗ್ ಎಲ್ಲ ಕಾಮನ್ ಅಲ್ವಾ ರೋಶಿನಿ? ನಾನು ಯಾರು ಮಾಡದೇ ಇರೋ ತಪ್ಪು ಮಾಡಿರೋ ಹಾಗೆ ಯಾಕೆ ಇಷ್ಟೊಂದು ಕೇವಲವಾಗಿ ನೋಡ್ತೀಯ ನನ್ನ ಅಂತ ಅವನು ಕೇಳಿದ ತಕ್ಷಣ ರೋಶಿನಿ ಅವನ್ನ ಕೋಪದಿಂದ ನೋಡ್ತಾ
ಸ್ವಲ್ಪ ಮಾತಾಡದೆ ಇರ್ತೀಯ ರೋಹನ್?
ಅಂತ ಹೇಳಿದ್ಲು. ಮತ್ತೆ ಆಕೆ ಕೋಪದಿಂದ
ನಿನ್ಗಿರೋ ಗರ್ಲ್ ಫ್ರೆಂಡ್ಸ್, ಇದುವರೆಗೂ ಪರಿಚಯ ಇರೋ ಹುಡುಗಿರು, ಈ ಥರದ ವಿಷಯಗಳಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋರು, ಇವರನ್ನೆಲ್ಲ ನನಗ್ ಹೋಲ್ಸಿ ನ್ಯಾಯ ಹೇಳಕ್ ಬರ್ಬೇಡ, ಗೊತ್ತಾಯ್ತಾ?
ಹೀಗಂತ ರೋಶಿನಿ ಕಿರ್ಚ್ತಾ ಹೇಳೋದಕ್ಕೂ ರೋಹನ್ ಸ್ವಲ್ಪ ಕನ್ವಿನ್ಸ್ ಮಾಡೋ ಧ್ವನಿಯಲ್ಲಿ ಅವಳ ಹತ್ರ ಹೇಳ್ತಾನೆ, ಇವತ್ತಿಲ್ಲ ಅಂದ್ರೆ ನಾಳೆ ನಮ್ಮ ಮಧ್ಯೆ ಈ ತಪ್ಪು ಆಗೇ ಆಗುತ್ತೆ ಅಲ್ವಾ ರೋಶಿನಿ? ಆತ ಹೀಗಂದ್ ಕೂಡ್ಲೆ ರೋಶಿನಿ ತಕ್ಷಣ ಕೋಪದಿಂದ
ಬುದ್ಧಿ ಇಲ್ದೇ ಇರೋ ರೋಹನ್ ನಿನ್ನೆ ಒಂದು ದಿನ ನನ್ನ ವಿಷಯದಲ್ಲಿ ಅವಸರ ಪಟ್ಟಿದ್ರಿಂದ ನಾನ್ ಕೋಪ ಮಾಡ್ಕೊಂಡು ಆಚೆ ಹೋಗ್ಬೇಕಾಗ್ ಬಂತು. ನಾನ್ ಕೋಪ ಮಾಡ್ಕೊಂಡು ಆಚೆ ಹೋಗಿದ್ರಿಂದ ನನ್ ಬಾಳನ್ನೇ ನಾನ್ ಕಳ್ಕೋಬೇಕಾಗ್ ಬಂತಲ್ಲ.
ಹೀಗೆ ಮನ್ಸಲ್ಲೇ ಅಂದ್ಕೊಂಡು ಮೌನವಾಗಿ ದುಃಖಿಸಿದ್ಲು. ಆಕೆ ಮೌನವಾಗಿರೋದನ್ನ ಅವಕಾಶವಾಗಿ ತಗೊಂಡ ರೋಹನ್ ಎದ್ದು ಆಕೆ ಪಕ್ಕದಲ್ಲಿ ಬಂದು ಕೂತ್ಕೊಂಡು ರೋಶಿನಿ ಎಡಗಡೆ ಹೆಗ್ಲ ಮೇಲೆ ಕೈ ಹಾಕ್ದ.
ತಕ್ಷಣ ರೋಶಿನಿ ಕೋಪ ಮಾಡ್ಕೊಂಡು ಎದ್ದು ನಿಂತು,
ಕೈ ತೆಗಿ ರೋಹನ್.
ಆಕೆ ಹೀಗಂದ್ ಕೂಡ್ಲೆ ರೋಹನ್ ಕೋಪ ಮಾಡ್ಕೊಂಡು, ಏನ್ ರೋಶಿನಿ ತುಂಬಾ ಜಾಸ್ತಿ ಮಾಡ್ತಾ ಇದ್ಯಾ, ಇದೆಲ್ಲ ಟೂ ಮಚ್ ನೋಡು ಅಂತ ಹೇಳ್ದ. ಅದಕ್ಕೆ ರೋಶಿನಿ,
ಇಲ್ ನೋಡು ರೋಹನ್, ನೀನು ನನ್ ಫ್ರೆಂಡ್ ಆಗಿ ಇಲ್ಲಿದ್ದೀಯ ಅನ್ನೋ ಧೈರ್ಯದಿಂದ ಒಂಟಿಯಾಗಿ ಬೆಂಗಳೂರಿಗೆ ಬಂದೆ. ಏನೇ ಇದ್ರೂ ನೀನ್ ನನ್ ಮೇಲೆ ಆಸೆ ಪಟ್ಟು ಅವಸರ ಪಡ್ಬಾರ್ದಾಗಿತ್ತು.
ಹಾಗಂತ ಹೇಳಿದ್ಲು ರೋಶಿನಿ. ಅದಕ್ಕೆ ರೋಹನ್ ಆತ ಮಾಡಿದ್ದು ಸರಿ ಅನ್ನೋ ರೀತಿ, ಏಯ್ ನಾನ್ ಮುಟ್ಲಿಲ್ಲ ಅಂದ್ರೆ ಇನ್ಯಾರು ಮುಟ್ಬೇಕು ಅಂತ ಆಸೆ ಪಡ್ತೀಯ ನೀನು? ರೋಹನ್ ಹೀಗೆ ಹೇಳಿದ ತಕ್ಷಣ ರೋಶಿನಿ ಕೋಪದ ಧ್ವನಿಯಲ್ಲಿ,
ನನ್ನನ್ನೇ ನಿಂಥರ ಸಿಕ್ ಸಿಕ್ ಹುಡ್ಗಿರ್ ಹಿಂದ್ ಹೋಗೋಣ ಅನ್ಕೊಂಡಿದ್ಯಾ?
ರೋಶಿನಿ ಹೀಗಂದ್ ಕೂಡ್ಲೆ ರೋಹನ್ಗೆ ಒಂಥರ ಆಯ್ತು. ಅದಕ್ಕೆ ಆತ ನಾನು ಆ ಅರ್ಥದಲ್ಲಿ ಹೇಳಿಲ್ಲ ಅನ್ನೋ ಧ್ವನಿಯಲ್ಲಿ, ಏನ್ ಹೇಳ್ತಾ ಇದೀಯ ನೀನು ಅಂತ ಕೇಳ್ದ. ಅದಕ್ಕೆ ರೋಶಿನಿ
ಇಲ್ ನೋಡು, ನಾನವತ್ತು ನಿನ್ನ ನೋಡಕ್ ಮೈಸೂರಿಗೆ ಬಂದಾಗ ನಿನ್ ಕತ್ತಲ್ಲಿ ಲಿಪ್ಸ್ಟಿಕ್ ಕರೆ ಇರೋದನ್ನ ನೋಡಿ ಅವಾಗ್ಲೇ ನಿನ್ ಕ್ಯಾರೆಕ್ಟರ್ ಏನು ಅನ್ನೋದನ್ನ ತಿಳ್ಕೊಬೇಕಿತ್ತು
ಅಂತ ರೋಶಿನಿ ಹೇಳೋದಕ್ಕೂ ರೋಹನ್ಗೆ ಆಕೆ ಚಪ್ಪಲಿ ತಗೊಂಡು ಹೊಡೆದ ರೀತಿ ಇತ್ತು. ಯಾಕಂದ್ರೆ ಅವತ್ತು ಮೈಸೂರಿಗೆ ಕಾರ್ನಲ್ಲಿ ಬರುವಾಗ ಅಮರ್ ಗರ್ಲ್ ಫ್ರೆಂಡ್ ಇವನನ್ನ ತಬ್ಕೊಂಡ್ ಬಂದಿದ್ಲು. ಇದೆಲ್ಲ ರೋಹನ್ಗೆ ನೆನಪಂತು. ಆ ಹುಡುಗಿ ಆತನ ಕತ್ತಿನ ಮೇಲೆ ಮುತ್ತಿಟ್ಟಿದ್ದು, ಅದನ್ನ ಒರೆಸ್ಕೊಳ್ದೆ ರೋಶಿನಿನ ಭೇಟಿಯಾಗಿದ್ದು ಎಷ್ಟು ದೊಡ್ಡ ತಪ್ಪು ಅಂತ ಈಗ ಅರಿವಾಯ್ತು. ತಕ್ಷಣ ಸುಧಾರಿಸ್ಕೊಂಡು, ಸರಿ ಸರಿ, ಎಲ್ಲದಕ್ಕೂ ದೊಡ್ಡ ಸಾರಿ ಅಂತ ಹೇಳ್ದ. ಇವ್ಯಾವುದಕ್ಕೂ ಮಣಿಯದ ರೋಶಿನಿ
ಮಾಡೋದೆಲ್ಲ ಮಾಡಿ ಸಾರಿ ಕೇಳಿದ್ರೆ ಸರಿ ಹೋಗ್ಬಿಡುತ್ತಾ?
ಆಕೆ ಹೀಗಂದ್ ಕೂಡ್ಲೆ ಕೋಪ ಮಾಡ್ಕೊಂಡ ರೋಹನ್, ಬೇರೆ ಏನ್ ಮಾಡ್ಬೇಕು ಅಂತ ಇವಾಗ? ನಿಮ್ಮಮ್ಮನ ಆಪರೇಷನ್ಗೆ ದುಡ್ಡುಗೋಸ್ಕರ ನಾಯಿ ತರ ಅಲಿತಾ ಇದ್ದೀನಿ ನಾನು, ನೀನ್ ನೋಡಿದ್ರೆ ನನ್ನನ್ನೇ ಕೇವಲವಾಗಿ ನೋಡ್ತೀಯ, ನ್ಯಾಯನ ರೋಶಿನಿ ಇದು ಅಂತ ಹೇಳ್ದ. ಅದಕ್ಕೆ ರೋಶಿನಿ ಕೂಡ ಕೋಪ ಮಾಡ್ಕೊಂಡು,
ನಮ್ಮ ಅಮ್ಮನ ಆಪರೇಷನ್ಗೆ ದುಡ್ಡು ಕೇಳಿದೆ ಅನ್ನೋ ಒಂದೇ ಕಾರಣಕ್ಕಾಗಿ ನನ್ ಮುಟ್ಟೋಕ್ ಪ್ರಯತ್ನ ಮಾಡ್ದೆ ಅಲ್ವಾ? ನೀನ್ ಕೇವಲವಾಗಿ ನೋಡಿದ್ದ ಇಲ್ಲ ನಾನ್ ಕೇವಲವಾಗಿ ನೋಡ್ತಿದ್ದೀನಾ?
ಇದನ್ನ ಕೇಳಿದ ರೋಹನ್ ಮೌನವಾಗಿ ರೋಶಿನಿಯನ್ನ ನೋಡ್ತಾನೆ ಅಂತ. ತಕ್ಷಣ ರೋಹನ್, ನನ್ ಹೇಳೋದನ್ನ ಸ್ವಲ್ಪ ಕೇಳು ರೋಶಿನಿ ಅಂದ. ತಕ್ಷಣ ರೋಶಿನಿ ಕೋಪದಿಂದ ಎದ್ದು ನಿಂತು,
ಬೇಡ ರೋಹನ್, ನಮ್ಮಮ್ಮನ ಆಪರೇಷನ್ ಬೇಕಾಗಿರೋ ದುಡ್ಡನ್ನ ಬೇರೆ ಹೇಗಾದ್ರೂ ವ್ಯವಸ್ಥೆ ಮಾಡ್ಕೋತೀನಿ. ನೀನ್ ಇನ್ಮೇಲೆ ನನ್ ಲೈಫಲ್ಲಿ ಬರ್ಬೇಡ. I hate you. ನಿನ್ನಿಂದಾನೇ ನನ್ ಜೀವನ ಹಾಳು ಮಾಡ್ಕೊಂಡೆ.
ಹೀಗೆ ಕಿರ್ಚ್ಕೋತಾ ಹೇಳಿದ್ಲು. ಈ ಮಾತುಗಳನ್ನ ಕೇಳಿದ ರೋಹನ್ ಏನೂ ಗೊತ್ತಾಗದೆ, ಏನು ನನ್ನಿಂದ ನಿನ್ ಜೀವನ ಕಳ್ಕೊಂಡ್ಯಾ? ಇದನ್ನ ಕೇಳಿ ರೋಶಿನಿ ತನ್ನ ನಾಲ್ಗೆ ಕಚ್ಕೊಂಡು ಅವಳು ಮನ್ಸಲ್ಲೇ
ಅಯ್ಯಯ್ಯೋ, ಅವಸರ ಪಟ್ಟು ಬಾಯ್ ಬಿಡ್ತಿದ್ನಲ್ಲ, ಒಳ್ಳೆ ಕೆಲ್ಸ ಆಗಿರೋದು. ಹೇಗೋ ಸಂಭಾಳಿಸಿ ಇಲ್ಲಿಂದ ಹೊರಟ್ ಬಿಡೋಣ, ಅವನಿಗೇನು ಗೊತ್ತಾಗೋದ್ ಬೇಡ.
ಹೀಗಂದ್ಕೊಂಡು ರೋಶಿನಿ ಮತ್ತೆ
ನನ್ನನ್ನ ಏನು ಕೇಳ್ಬೇಡ, ಗುಡ್ ಬೈ.
ಅಂತ ರೋಶಿನಿ ತನ್ನ ಲಗೇಜ್ ಎಲ್ಲಾನು ತಗೊಂಡು ಹೊರಟ್ಲು. ರೋಹನ್ ಏನು ತಿಳಿದೇ ನಿಂತಿದ್ದಾನೆ. ರೋಶಿನಿ ಬಾಗಿಲಿನಿಂದ ಆಚೆ ಹೋಗ್ತಾ ಇರೋ ಸಮಯದಲ್ಲಿ ರೋಶಿನಿನ ಫಾಲೋ ಮಾಡ್ಕೊಂಬಂದ ಆ ಡ್ರೈವರ್ ತನ್ನ ಫೋನ್ನಲ್ಲಿ ಇದೆಲ್ಲಾನು ಯಾರಿಗೋ ತೋರಿಸ್ತಾ ಇದ್ದಾನೆ. ರೋಶಿನಿ ಹೋಗ್ತಾ ಇರೋದನ್ನ ಆ ಕಾರ್ ಡ್ರೈವರ್ ಗಮನಿಸಿ ಫೋನ್ ತೆಗೆದು ಡಯಲ್ ಮಾಡಿ ಕಿವಿಯಲ್ಲಿಟ್ಟು ಆಕೆನ ಹಿಂಬಾಲಿಸ್ತಾ, ಆ ಹುಡುಗಿ ಹೇಳೋದನ್ನೆಲ್ಲ ಕೇಳಿದ್ರ ಬಾಸ್ ಅಂತ ಹೇಳ್ದ. ಅದಕ್ಕೆ ಈ ಕಡೆಯಿಂದ ಆ ಗರಗರ ಧ್ವನಿ, ಕೇಳ್ದೆ, ನೀನು ಅವಳನ್ನ ಬಿಡದೆ ಫಾಲೋ ಮಾಡು ಅಂತ ಹೇಳಿದ್ರು. ನಂತರ ಒಂದು ಪಾರ್ಕ್ ಸ್ಥಳ. ರೋಶಿನಿ ಬ್ಯಾಗ್ ಎಲ್ಲಾನು ಜೊತೆಗಿಟ್ಕೊಂಡು ಕುಳಿತಿದ್ದಾಳೆ. ದೂರದಿಂದ ಡ್ರೈವರ್ ಮರದ ಮರೆಯಲ್ಲಿ ಈಕೆನ ಗಮನಿಸ್ತಾ ಇದ್ದಾನೆ. ರೋಶಿನಿ ಮನ್ಸಲ್ಲೇ
ಬೆಂಗಳೂರಿನಲ್ಲಿ ನಮಗ್ ದುಡ್ಡು ಕೊಡೋರು ಯಾರೂ ಇಲ್ಲ. ಸೊ ಮೊದ್ಲು ಇವತ್ತು ಮೈಸೂರಿಗೆ ಹೊರಡೋಣ. ಹೋಗಿ ಅಲ್ಲಿ ಡಾಕ್ಟರ್ ಹತ್ರ ಅಮ್ಮನ ಆಪರೇಷನ್ನು 3 ತಿಂಗಳು ಮುಂದೆ ಹಾಕೋಕಾಗುತ್ತಾ ಅಂತ ಕೇಳೋಣ. ಅವರು ಓಕೆ ಅಂದ್ರೆ ಯಾವ್ದಾದ್ರೂ ಕೆಲ್ಸಕ್ಕೆ ಟ್ರೈ ಮಾಡೋಣ. 2 ತಿಂಗಳಲ್ಲಿ ಒಂದ್ ದೊಡ್ಡ ಅಮೌಂಟ್ನ ಪರ್ಸನಲ್ ಲೋನ್ ಆಗಿ ತಗೋಬೋದಾ ಅಂತ ನೋಡೋಣ.
ಅಂತ ಯೋಚಿಸ್ತಾ ಇರ್ಬೇಕಾದ್ರೆ ಫೋನ್ ಬರುತ್ತೆ. ತೆಗೆದು ನೋಡ್ತಾಳೆ. ಅನು ಅಂತ ಡಿಸ್ಪ್ಲೇನಲ್ಲಿ ತಿಳಿಯುತ್ತೆ. ಈಗಿರೋ ಪರಿಸ್ಥಿತಿಲಿ ಅವಳ ಕಾಲ್ನ ರಿಸೀವ್ ಮಾಡ್ಬೇಕೋ ಬೇಡವೋ ಅನ್ನೋಷ್ಟರಲ್ಲೇ ಲೈನ್ ಕಟ್ ಆಗತ್ತೆ. ತಕ್ಷಣ ಮತ್ತೆ ಫೋನ್ ಬರುತ್ತೆ. ರಿಸೀವ್ ಮಾಡಿ ಹೀಗ್ ಕೇಳಿದ್ಲು ರೋಶಿನಿ.
ಹೇಳು ಅನು.
ತಕ್ಷಣ ಫೋನ್ನಲ್ಲಿ ಅನು, ಅಕ್ಕ ನಿನ್ಗೆ ಎಷ್ಟು ಸಲ ಫೋನ್ ಮಾಡೋದು, ಯಾಕೆ ನಿನ್ ಫೋನ್ ತೆಗಿತಿಲ್ಲ ಅಂತ ಕೇಳಿದ್ಲು. ಅದಕ್ಕೆ ರೋಶಿನಿ ಕಣ್ಣೀರ್ನ ಒರೆಸ್ಕೊಂಡು
ಸಾರಿ ಕಣೆ ಅನು, ಫೋನ್ ಬ್ಯಾಗಲ್ಲಿತ್ತು. ಏನಾಯ್ತು?
ಹೀಗ್ ಕೇಳಿದ್ಲು. ಅದಕ್ಕೆ ಅನು, ಅಕ್ಕ ಅಮ್ಮನ ಆಪರೇಷನ್ನ 2 ದಿನದ ಒಳಗೆ ಮಾಡ್ಲೇಬೇಕಂತೆ, ಡಾಕ್ಟರ್ ಈಗ ಕರೆದು ಹೇಳಿದ್ರು ಅಂತ ಅಳ್ತಾ ಹೇಳಿದ್ಲು. ರೋಶಿನಿಗೆ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಅವಳಿಗೆ ಅಳು ಬಂದ ಹಾಗಾಗ್ತಿದೆ. ಆಕೆಗೆ ಸಮಾಧಾನ ಮಾಡೋದು ಹೇಗೆ ಅಂತ ಗೊತ್ತಾಗ್ತಿಲ್ಲ. ಈಕೆ ಈ ರೀತಿ ಅಳ್ತಾ ಇರೋದನ್ನ ದೂರದಿಂದ ಅವನು ನೋಡ್ತಾ ಇದ್ದಾನೆ.
ಮುಂದಿನ ತಿಂಗಳು ತಾನೆ ಆಪರೇಷನ್ ಮಾಡೋದು ಅಂತ ಹೇಳಿದ್ದು ಅನು.
ಹೀಗೆ ಕೇಳಿದ್ಲು. ಅದಕ್ಕೆ ತಂಗಿ ಅನು ಅಳ್ತಾ, ಹೌದು ಅಕ್ಕ ಹೇಳಿದ್ರು, ನಿನ್ನೆ ರಾತ್ರಿ ಬೇರೆ ಅಮ್ಮನ್ಗೆ ಪಿಟ್ಸ್ ಬಂತು, ಅದಕ್ಕೆ ಈಗ ಇನ್ನೂ ಆಪರೇಷನ್ ಮುಂದೆ ಹಾಕೋದು ಒಳ್ಳೇದಲ್ಲ ಅಂತ ಡಾಕ್ಟರ್ಸ್ ಮಾತಾಡ್ಕೊಂಡ್ರು. ಇವಾಗ ದೊಡ್ಡ ಡಾಕ್ಟರ್ ಬಂದು ಈ ದಿನದಲ್ಲಿ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ ಅಂತ ಹೇಳಿದ್ಲು. ತಕ್ಷಣ ರೋಶಿನಿ
ಅಳ್ಬೇಡ ಅನು,
ಹೀಗೆ ರೋಶಿನಿ ಹೇಳಿದ ತಕ್ಷಣ ಅನು, ನನಗ್ ತುಂಬಾ ಭಯ ಆಗ್ತಿದೆ ಅಕ್ಕ ಅಂತ ಹೇಳ್ತಾ ಅಳ್ತಾ ಇದ್ಲು. ತಕ್ಷಣ ರೋಶಿನಿ
ನೀನೇನು ಭಯ ಬೀಳ್ಬೇಡ, ಏನಾದ್ರೂ ಮಾಡಿ ಆಪರೇಷನ್ ಮಾಡ್ಸೋಣ.
ಹೀಗಂದ ರೋಶಿನಿನ ಅನು, ರೋಹನ್ ಮಾಮನ ನೋಡ್ದ್ಯಾ ಅಕ್ಕ ಅಂತ ಕೇಳಿದ್ಲು. ಇದಕ್ಕೆ ಉತ್ತರ ಹೇಗ್ ಕೊಡೋದು ಅಂತ ರೋಶಿನಿ ಯೋಚಿಸಿ
ನೋಡ್ದೆ.
ಅಂತ ಹೇಳಿದ್ಲು. ಅದಕ್ಕೆ ತಕ್ಷಣ ಅನು, ದುಡ್ಡಿನ ವಿಷಯ ಏನಾದ್ರೂ ಕೇಳ್ದ್ಯಾ ಅಕ್ಕ ಅಂತ ಕೇಳಿದ್ಲು. ಅದಕ್ಕೆ ರೋಶಿಣಿ ಸ್ವಲ್ಪ ಸಂಭಾಳಿಸ್ಕೊಂಡು,
ಕೇಳಿದೀನಿ, ರೆಡಿ ಆಗುತ್ತೆ. ನೀನು ಅಮ್ಮನ್ನ ಜಾಗ್ರತೆಯಾಗಿ ನೋಡ್ಕೋ. ನಾನ್ ಸಂಜೆ ಫೋನ್ ಮಾಡ್ತೀನಿ, ಸರಿನಾ?
ಅಂತ ಹೇಳಿದ್ಲು ರೋಶಿಣಿ. ಅದಕ್ಕೆ ತಂಗಿ ಅನು, ಸರಿ ಅಕ್ಕ ಅಂತ ಫೋನ್ ಕಟ್ ಮಾಡಿದ್ಲು. ರೋಶಿಣಿ ತಕ್ಷಣ ಮುಖನ ಕೈಯಿಂದ ಮುಚ್ಕೊಂಡು ಜೋರಾಗಿ ಅಳೋಕ್ ಶುರು ಮಾಡಿದ್ಲು. ಇದನ್ನ ದೂರದಲ್ಲಿ ನಿಂತಿದ್ದ ಡ್ರೈವರ್ ವಿಡಿಯೋ ಕಾಲ್ನಲ್ಲಿ ಯಾರಿಗೋ ತೋರಿಸ್ತಾ ಇದ್ದಾನೆ. ತಕ್ಷಣ ಅಳ್ತಾ ಇರೋ ರೋಶಿಣಿ ಮೊಬೈಲ್ಗೆ ಯಾವುದೋ ಒಂದು ಮೆಸೇಜ್ ಬಂತು. ಕಣ್ಗಳನ್ನ ಒರೆಸ್ಕೊಂಡು ರೋಶಿಣಿ ಮೆಸೇಜ್ ತೆಗೆದು ನೋಡಿದ್ಲು. ಶಾಕ್ ಆಗ್ತಾಳೆ. ಯಾಕಂದ್ರೆ ಅವಳ ಬ್ಯಾಂಕ್ ಅಕೌಂಟ್ಗೆ ಯಾರೋ 10 ಲಕ್ಷ ಕಳಿಸಿದ್ದಾರೆ ಅಂತ ಆ ಮೆಸೇಜ್ ನಲ್ಲಿದೆ. ರೋಶಿಣಿಗೆ ಹಣ ಕಳಿಸಿದವ್ರು ಯಾರು? ರೋಹನ್ ರೋಶಿಣಿಯನ್ನ ನೆಮ್ಮದಿಯಾಗಿ ಬಾಳೋದಕ್ ಬಿಡ್ತಾನಾ ಇಲ್ವಾ? ಅದನ್ನ ತಿಳ್ಕೊಳ್ಳೋಣ ಮುಂದಿನ ಭಾಗದಲ್ಲಿ.